ಮೂಲಂಗಿ ಪಲ್ಯ ಮಾಡೋದು ಹೇಳ್ತೀನಿ ನೋಡ್ರಿ. ಒಂದು ಮೂಲಂಗಿ ಹೆರ್ಜಿಟ್ಕೊಂಡೇನಿ ರೀ, ಒಂದು ಉಳ್ಳಾಗಡ್ಡಿ, ಕೊತ್ತಂಬರಿ, ಒಂದು ತಟ್ಟು ಕರಿಬೇವು, ಆಮೇಲೆ ಒಂದು ಸ್ಪೂನು ಖಾರ ಪುಡಿ, ಒಂದು ಅರ್ಧ ಸ್ಪೂನು ಕಮ್ಮಿ ಅರ್ಶಿನ ಪುಡಿ ರೀ. ಇದು ಒಂದು ಸ್ಪೂನ್ ಖಾರ ಪುಡಿ, ಒಂದು ಅರ್ಧ ಸ್ಪೂನ್ ಕಮ್ಮಿ ಅರ್ಶಿನ ಪುಡಿ, ಅರ್ಧ ಸ್ಪೂನ್ ಉಪ್ಪು. ಇವು ಒಗ್ಗರಣೆ ಹಾಕ್ತೀನಿ ನೋಡ್ರಿ. ಇದ್ರೊಳಗೆ ಸಾಸಿವೆ ಹಾಕಿ ನೋಡ್ರಿ. ಈಗ ಒಂದು ಎರಡು ಸ್ಪೂನು ಎಣ್ಣೆ ಹಾಕ್ತೀನಿ. ಈಗ ಗ್ಯಾಸ್ ಚಾಲು ಮಾಡ್ತೀನಿ ನೋಡ್ರಿ. ಮೂಲಂಗಿ ಪಲ್ಯ ಹೆಂಗೆ ಮಾಡೋದಂತ ಹೇಳ್ತೀನಿ. ಈ ಮೂಲಂಗಿನ ಹೆರ್ಜಿ ಕೇಶೆ ನುರುತ್ನ ಹಿಂಡಿ ಇಟ್ಕೊಳ್ರಿ, ಅಂದ್ರೆ ಪಲ್ಯ ರುಚಿ ಹೆಚ್ಚಾಗತ್ತೆ ರೀ. ಕೈಲೇ ಎರಡು ಕೈಲಿ ಹಿಂಗೆ ಒತ್ತಿ ಒತ್ತಿ ಹಿಂಡ್ರಿ. ಈಗ ಉಳ್ಳಾಗಡ್ಡೆ ಹಾಕ್ತೀನಿ ನೋಡಿರಿ, ಕರಿಬೇವು ಹಾಕಿದೆ, ಉಳ್ಳಾಗಡ್ಡೆ ಹಾಕ್ತೀನಿ, ಕಲಿಸ್ತೀನಿ. ಇದು ಸ್ವಲ್ಪ ಎಣ್ಣೆಗ ಹಣ್ಣು ಆಲಿ ಅಂದ್ರೆ ರುಚಿ ಚಲೋ ಆಗುತ್ತೆ. ಈಗ ಒಂದು ಸ್ವಲ್ಪ ಗ್ಯಾಸ್ ಸಣ್ಣ ಮಾಡಿ ಈ ಮೂಲಂಗಿ ಹಾಕ್ತೀನಿ ನೋಡ್ರಿ, ಹೆರ್ಜಿದ ಮೂಲಂಗಿ. ಇದಕ್ಕೆ ಮೂಳಾನು ಅಂತಾರೆ ಮರಾಠಿ ಮಂದಿ. ಈಗ ಇಷ್ಟು ಹಾಕ್ತೀನಿ ನೋಡ್ರಿ ಉಪ್ಪು ಖಾರ. ಇಷ್ಟು ಹಾಕಿ ಕಲಸ್ಬೇಕು ನೋಡ್ರಿ. ಒಟ್ಟು ನೀರು ಹಾಕ್ಬಾರ್ದು ನೋಡ್ರಿ, ಎಣ್ಣೆಗ ತಳಸ್ಬೇಕ್ರಿ ಇದನ್ನ. ಇದನ್ನೇನೈತಿ ರೊಟ್ಟ್ಯಾಗ ಭಾಳ ಚಲೋ ಆಗತ್ತೆ ನೋಡ್ರಿ. ಐದು ನಿಮಿಷ ಕುದಿಸ್ಬೇಕ್ರಿ ಸಣ್ಣ ಗ್ಯಾಸ್ ಇಟ್ಟು. ಈಗ ಕುದೀತು ನೋಡ್ರಿ ಐದು ನಿಮಿಷ. ಒಟ್ಟು ನೀರು ಹಾಕ್ಬಾರ್ದು ನೋಡ್ರಿ, ಎಣ್ಣೆಗ ತಳಸ್ಬೇಕ್ರಿ. ಈಗ ಕುದ್ದೈತೆ ನೋಡ್ರಿ. ಒಟ್ಟು ನೀರು ಹಾಕ್ಲಾರ್ದ ಎಣ್ಣೆಗ ಐದು ನಿಮಿಷ ಇಟ್ಬಿಡ್ರಿ, ಮಸ್ತ್ ಆಗತ್ತೆ ನೋಡ್ರಿ. ಕುದ್ದೈತೆ ನೋಡ್ರಿ. ಈಗ ತಯಾರಾತ್ರಿ ಮೂಲಂಗಿ ಪಲ್ಯ.